ಭೀಮಾ ಕೊರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ ಕಲ್ಚರಲ್ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ನೂತನ ಕಚೇರಿ ಉದ್ಘಾಟನೆ. ಸಕಲೇಶಪುರ ಪಟ್ಟಣದ ಆಜಾದ್ ರಸ್ತೆಯಲ್ಲಿರುವ ಬದ್ರಿಯಾ ಮಸೀದಿ ಕಾಂಪ್ಲೆಕ್ಸ್ನಲ್ಲಿ ದಿನಾಂಕ 5-12-2025ರಂದು ನೂತನವಾಗಿ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ ಕಲ್ಚರಲ್ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೂತನ ಕಚೇರಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ದಿನಾಂಕ 1-1-2026ರಂದು ನಡೆಯಲಿರುವ ಭೀಮಾ ವಿಜಯೋತ್ಸವ ಕಾರ್ಯಕ್ರಮದ ಆಚರಣೆಯ ವಿಚಾರವಾಗಿ ಸಮುದಾಯದ ಮುಖಂಡರೊಂದಿಗೆ ಚರ್ಚಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷರಾದ ಲಕ್ಷ್ಮಣ್ ಕೀರ್ತಿ ಮಾತನಾಡಿ, 1-1-2026 ಭೀಮಾ ಕೊರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವು ತುಂಬಾ ವಿಜೃಂಭಣೆಯಿಂದ ನಡೆಯಲಿದ್ದು, ಪಟ್ಟಣದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವೃತ್ತದಿಂದ ಭೀಮರಥವನ್ನ ಕೊರೆಗಾಂವ್ ಯುದ್ಧದಲ್ಲಿ ಮಡಿದ ಯೋಧರ ನೆನಪಿನ ರಥವನ್ನ ರಾಜಬೀದಿಯಲ್ಲಿ ಎಳೆಯುವ ಮುಖಾಂತರ ವಿವಿಧ ಕಲಾ ತಂಡಗಳಿಂದ ವಾದ್ಯ, ಡೊಳ್ಳು ಕುಣಿತ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರೊಂದಿಗೆ ಹೇಮಾವತಿ ಸೇತುವೆವರೆಗೆ ಮೆರವಣಿಗೆ ಬಂದು ಪುನಃ ಹಳೆ ಬಸ್ ನಿಲ್ದಾಣದ ಕಾರ್ಯಕ್ರಮದವರೆಗೆ ಮೆರವಣಿಗೆ ಬರಲಾಗುವುದು. ಈ ಕಾರ್ಯಕ್ರಮಕ್ಕೆ ಬಂತೇಜಿಗಳು ಆಗಮಿಸಲಿದ್ದು, ಇದೇ ವೇದಿಕೆಯಲ್ಲಿ ದೀಕ್ಷಾ ಕಾರ್ಯಕ್ರಮ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರು, ಕಲಾ ತಂಡಗಳು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಪ್ರಗತಿಪರ ಸಂಘಟನೆಯ ಮುಖಂಡರುಗಳು, ಮಹಿಳಾ ಸಂಘ ಸಂಸ್ಥೆಯ ಮುಖಂಡರುಗಳು, ರೈತ ಮುಖಂಡರುಗಳು, ಸಮುದಾಯದ ಮುಖಂಡರುಗಳು, ಪ್ರಗತಿಪರ ಚಿಂತಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕಾರ್ಯಕ್ರಮದ ಅಧ್ಯಕ್ಷರಾದ ಲಕ್ಷ್ಮಣ್ ಕೀರ್ತಿ ಮನವಿ ಮಾಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ಸಮಿತಿಯ ಸಲಹೆಗಾರರಾದ ಜಯವರ್ಧನ್ ಬೈಕೆರೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದ್ದು, ವಿಶೇಷವಾಗಿ ಸಮಿತಿ ವತಿಯಿಂದ ಈ ವರ್ಷ ಕಾರ್ಯಕ್ರಮದ ವೇದಿಕೆಯಲ್ಲಿ ಸುಮಾರು 50ರಿಂದ 60 ಕುಟುಂಬಗಳ ದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಚ್ಛೆಯಿದ್ದ ಕುಟುಂಬಗಳು ಸಮಿತಿಗೆ ಮುಂಗಡವಾಗಿ ತಿಳಿಸಿ ಹೆಸರು ನೋಂದಾಯಿಸಬೇಕಾಗಿ ಮನವಿ ಮಾಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ್ ನಿಕನಹಳ್ಳಿ, ಸಂಯೋಜಕರಾದ ಶಾಂತರಾಜ್ ಹೆನ್ನಲಿ, ಗೋಪಾಲ್ ಮಳಲಿ, ಕಾರ್ಯದರ್ಶಿಗಳಾದ ಪುನೀತ್ ಬೆಳಗೋಡು, ಸಮಿತಿ ಸಲಹೆಗಾರರಾದ ನಿವೃತ್ತ ಹಿರಿಯ ಶಿಕ್ಷಕರಾದ ಭೈರಪ್ಪ, ನಿವೃತ್ತ ಪಿಡಿಒ ಕೋಮಾರಾಯ, ಶಿಕ್ಷಕರಾದ ಲಕ್ಕಪ್ಪ, ಲಕ್ಷ್ಮಣ್ ಕೀರ್ತಿ, ಜಯವರ್ಧನ್, ಮಂಜು ಯಸಳೂರು, ಪ್ರಶಾಂತ್ ಕಲ್ಕೆಣೆ, ದೇವರಾಜ್ ಬೈಕೆರೆ ಸೇರಿದಂತೆ ಎಲ್ಲಾ ಮುಖಂಡರುಗಳು ಹಾಜರಿದ್ದರು.
ಪ್ರತಿ ವರ್ಷ ಅವ್ರಿಗೆ ಏನೇ ಕೆಲಸದ ಬಿಜಿ ಒತ್ತಡ ಇದ್ರೂ ಕೂಡ, ವಿದೇಶದಲ್ಲಿ ಇದ್ರೂ ಕೂಡ ಈ ಒಂದು ಸ್ಥಳಕ್ಕೆ ಬಂದು ಭೇಟಿ ಕೊಡ್ತಾ ಹೋಗ್ತಾ ಇದ್ರು. ಅದನ್ನ ಬಹಳ ಪ್ರೇಕ್ಷಣೀಯ ಸ್ಥಳವಾಗಿ ಇಟ್ಕೊಂಡು ಅದು ಬಹಳ ವಿಜೃಂಭಣೆಯಾಗಿ ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದು. ಆ ಸಂದರ್ಭದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಎಲ್ಲಿ ನಡೀತಿತ್ತೋ ಆ ಸ್ಥಳದಲ್ಲಿ ಇದೇ ಮನುವಾದಿಗಳು RSS ಅವರು ಅಲ್ಲಿ ದಾಳಿ ಮಾಡ್ತಾರೆ. ಆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಇಡೀ ಭಾರತದಾದ್ಯಂತ ಈ ಚಳವಳಿ ರೂಪುಗೊಳ್ಳುತ್ತೆ. ಅದ್ರ ಹಿನ್ನೆಲೆ ಉಟ್ಕೊಂಡಂತದ್ದೇ ಈ ಭೀಮಾ ಕೋರೆಗಾಂವ್ ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್. ನಾವು ಈ ದೇವರಾಜಣ್ಣ ಹೇಳ್ದಂಗೆ ಎಲ್ಲ ಒಂದ್ ಕಡೆ ಒಂದು ಯುವಕರ ಪಡೆ ಒಂದು ಪ್ರಜ್ಞಾವಂತಿಕ ಹಾದಿಯನ್ನ ಹಿಡಿದು ಒಂದು ಸರಿಯಾದ ದಾರಿಲಿ ಹೋಗ್ತಿದೆ ಅಂದಾಗ ಇಡೀ ಸಮುದಾಯ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಒಂದ್ ಕಡೆ ವಿಫಲರಾಗಿದ್ವಿ. ಯಾವ್ದು ಒಳ್ಳೇದ್ ಮಾಡುತ್ತೆ ಅದು ನಾವೆಲ್ಲ ಇಡೀ ಸಮುದಾಯದವ್ರು ಒಪ್ಕೊಳ್ತಕ್ಕಂಥದ್ದು ನೈತಿಕ ಹೊಣೆಗಾರಿಕೆ ನಾವೆಲ್ಲ ಹೊತ್ಕೊಂಡು ಮುನ್ನಡೆದ್ರೆ ಖಂಡಿತವಾಗ್ಲೂ ಈ ಸಕಲೇಶಪುರದ ಒಂದು ಮಾದರಿಯ ತಾಲೂಕಾಗಿ ಉಳಿತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಯನ್ನ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಜೈ ಭೀಮ್.
ಈಗೇನು ಇವತ್ತ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ ಕಲ್ಚರ್ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟು ನೂತನ ಕಚೇರಿ ಉದ್ಘಾಟನೆ ಆಗಿದೆ. ಹಾಗೆ ಜನವರಿ 1ಕ್ಕೆ ನಾವೆಲ್ಲ ಸಮುದಾಯದವರು ಎಲ್ಲ ಜನಾಂಗನ ಸೇರಿಸಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮರಳಿ ಮನೆಗೆ ಬುದ್ಧನ ನಡಿಗೆ ಅಂತಂತೇಳಿ ನಾವೆಲ್ಲರೂ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಬೇಕು. ಬೆಳಗ್ಗೆ 9ರಿಂದ 11ರೊಳಗಡೆ ಬೌದ್ಧ ದೀಕ್ಷೆ ಕಾರ್ಯಕ್ರಮ ಇರ್ತದೆ. ವಿಶೇಷವಾಗಿ ಒಂದು ಟಾರ್ಗೆಟ್ 100 ಜೋಡಿಗಳು ಅಥವಾ 100 ಜನನ ನಾವು ಅಲ್ಲಿಗೆ ಬೌದ್ಧ ಧರ್ಮಕ್ಕೆ ಸೇರ್ಬೇಕಂತ ಸಮಿತಿ ತೀರ್ಮಾನ ಮಾಡಿದೆ. ಸೊ ಅದು ಹೆಚ್ಚಾಗ್ಬೋದು. ಅದು ಹೆಚ್ಚು ಮಾಡೋದ್ರ ಜೊತೆಗೆ ನಮ್ಮ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ ನಮ್ಮೆಲ್ಲ ಬಾಂಧವರು, ಸಮುದಾಯದ ಬಾಂಧವರು ಇದನ್ನ ತೊಡಗಿಸ್ಕೊಂಡು ಮಾಡಿದ್ರೆ ನಾವು ಬಾಬಾ ಸಾಹೇಬರಿಗೆ ಮತ್ತೆ ಬುದ್ಧರಿಗೆ ಒಂದು ಒಳ್ಳೆ ಸಂದೇಶ ಕೊಟ್ಟಂಗಾಗತ್ತೆ, ಕಾರ್ಯಕ್ರಮ ಮಾಡಿದ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಾಗತ್ತಂತ ಅಂತೇಳಿ ಈ ಸಂದರ್ಭದಲ್ಲಿ ನೂತನ ಕಚೇರಿ ಉದ್ಘಾಟನೆ ಸಂದರ್ಭದಲ್ಲಿ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ದೇವರಂತ ಬಸ್ ಹಿಂಗೆ.
ಈ ಒಂದು ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ನಮ್ಮ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ
ಕುಪ್ಪಳಿಸಿ ಸಾರ್ವಜನಿಕರ ದುಡ್ಡನ್ನ ಪೋಲ್ ಮಾಡೋದಕ್ಕಿಂತ ವಿಶೇಷವಾಗಿ ಮಾಡ್ಬೇಕಂತೇಳಿ ಈ ಸರಿ ಅದು ಕೂತ್ಕೊಂಡು ಒಂದು ಚರ್ಚೆ ಆಗಿದೆ. ಸೊ ಅದು ಆ ಜವಾಬ್ದಾರಿ ನಮ್ಮ ಹೆಗಲಿಗೆ ಬಂದಿರೋದು ಇನ್ನೂ ಅತ್ಯುತ್ತಮವಾಗಿದೆ. ಸೊ ಹಾಗಾಗಿ ನಾವು ಈಗ ಇವತ್ತಿಂದ ಚಾಲನೆ ಕೊಡಬೇಕು. ಅದು ಪ್ರತಿಯೊಬ್ಬರು ಈಗ ಯಾರ್ಯಾರು ಇಲ್ಲಿ ನಾವು ಬಂದಿದ್ದೀವಿ, ಯಾರ್ಯಾರು ದೀಕ್ಷೆ ತಗೊಳ್ತಾರೆ ಅದು ಪಟ್ಟಿ ಮಾಡಕ್ಕೆ ಒಂದು ಸಮಿತಿ ಮಾಡ್ತೀವಿ. ಆ ಸಮಿತಿಯವರು ನೀವು ನಿಮ್ಮ ಪಬ್ಲಿಕ್ ಆಗಿರ್ಬೋದು ಅಥವಾ ನಮ್ಮ ಕುಟುಂಬಗಳಾಗಿರ್ಬೋದು, ಅವರ ಗಂಡ ಹೆಂಡತಿ ಪರಿವರ್ತನೆ ಮಾಡಿಕೊಂಡು ಬಂದು ಇದಕ್ಕೆ ಅವತ್ತ ದೀಕ್ಷೆ ತಗೋಬೇಕು. ಸೊ ಹಾಗಾಗಿ ನಮ್ಮಲ್ಲಿ ಯಾರು ಕಾರ್ಯಕಾರಿ ಮಂಡಳಿ 22 ಜನ ಇದ್ದೀರಿ, ಅದನ್ನು ಹೊರತುಪಡಿಸಿ ಸಲಹೆಗಾರರು ಇನ್ನೊಂದು ಸಮಿತಿಗಳಿದ್ರು ಅವರೆಲ್ಲರೂ ಫಸ್ಟು ನಾವು ತಗೋಬೇಕು. ದಯಮಾಡಿ ನಮ್ಮಲ್ಲಿ ಸಮಿತಿಲಿರೋ ತಗೋಬೇಕು. ನೀವು ಇವತ್ತು ತಗೊಳ್ತೀನಿ, ನಾಳೆ ತಗೊಳ್ತೀನಿ, ನೋಡೋಣ ಅಂತ ಅಷ್ಟೊತ್ತಿಗೆ BP ಮತ್ತೊಂದು ಬಂದು ಅಟ್ಯಾಕ್ ಆಗಿ ಸತ್ತ ಹೋಗ್ತೀರ. ಟೈಮ್ ಇದೆ, ಅಷ್ಟು ಟೈಮಲ್ಲೇ ಹೋಗ್ಬೇಕು. ಈಗ ಜಯವರ್ಧನರಿಗೆಲ್ಲ ಗೊತ್ತು, ನಾವೆಲ್ಲ 2002 2003ರಲ್ಲಿ ಮಾಹಿತಿ ಗೊತ್ತಾದ ತಕ್ಷಣ 2004 2005ರಲ್ಲಿ ಹೋಗ್ಬಿಟ್ಟಿವಿ. ಇವತ್ತು ಯಾವ ಇಯರ್?
ದೇವರಾಜರಾಗಿರ್ಬೋದು, ಇವೆಲ್ಲ ಹೋಗಿದ್ವಿ. ಕಾರಣ ಯಾಕಪ್ಪ ಅಂದ್ರೆ ವಿಷಯ ಗೊತ್ತಾದ ತಕ್ಷಣ ನಾವು ಅಲ್ಲಿಗೆ ಹೋಗ್ಬೇಕು. ಬಾಬಾ ಸಾಹೇಬ್ರ ವಿಷಯನ ಪ್ರಶ್ನೆ ಮಾಡೋ ಅವಶ್ಯಕತೆನೇ ಇಲ್ಲ. ನಾವು ಯಾರು ಅಲ್ಲ ಪ್ರಶ್ನೆ ಮಾಡೋಕ್ಕೆ. ಅವ್ರು ಅಲ್ಲಿಗೆ ಹೋಗಿದ್ರೆ ನಾವು ಹೋಗ್ಬೇಕಷ್ಟೇ.
ಆಚಾರ ವಿಚಾರದಲ್ಲಿ ಸರಿಯಾಗಿ ಇದಾರೆ ಅಂತ ನಾವ್ ಹೇಳಕ್ ಸಣ್ಣ ಪುಟ್ಟ ತಪ್ಪಾಗಿದ್ದಾವೆ, ಹೋಗ್ತಾ ಹೋಗ್ತಾ ಅದನ್ನ ಸರಿ ದಾರಿ ಹೋಗ್ತಾರೆ. ಅದ ಬಿಟ್ಟು ನಾವ್ ಇಲ್ಲೇ ಕೊಂಕ್ ಕುಡ್ಕೊಂಡು ಹೋದ್ರೆ, ಓ ಅವ್ರ ಬುದ್ಧಿ ಸಾಧನೆ ಸರಿ ಇಲ್ಲ, ನಾವ್ಯಾಕೆ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ತಪ್ಪಾಗುತ್ತೆ. ದಯವಿಟ್ಟು ನಾವೇನ್ ಮುಖಂಡರು ಅಂತ ಇದೀವಿ, ಸಕಲೇಶಪುರ ತಾಲೂಕ್ ನಾವೇನಾರು ಆಗಿದೆ ಆದ್ರೆ ಜಯವರ್ಧನ್ ಏನೇನು ತೃಪ್ತಿ ಪಟ್ರೆ ನಾವು ತೃಪ್ತಿ ಪಡ್ತೀವಿ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಫಸ್ಟ್ ನಾವೆಲ್ಲರೂ ಏನ್ ಬೌದ್ಧಿಸ್ಟ್ ಆಗೋಣ ಅಂತ ಅದನ್ನ ಕಲಿಯೋಣ. ಬೇರೆ ತಾಲೂಕಿಗೆ ಇಲ್ಲಿಂದಲೇ ಎಲ್ಲಾ ವಿಷಯಗಳನ್ನು ರವಾನೆ ಆಗುತ್ತೆ. ಈ ಹಾಸನ ಜಿಲ್ಲೆ ಒಳಗಡೆ ಸಕಲೇಶ್ಪುರದಲ್ಲಿ ಏನ್ ಮಾಡ್ತೀವಿ ಅದು ಬೇರೆ ತಾಲೂಕುಗಳಿಗೆ ಹರಡುತ್ತೆ. ಅದ್ ನಮ್ಮನ್ನ ನೋಡಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾ ಕಾರ್ಯಕ್ರಮನೂ ಅವರು ಅದ್ಭುತವಾಗಿ ಮಾಡ್ತಿದೀವಿ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಕುಂಠಿತ ಆಗ್ತಿದೀವಿ, ಅದು ಆಗ್ಬಾರ್ದು. ಸೊ ನಾನು ನಿಮಗೆ ದಯವಿಟ್ಟು ಹೇಳ್ತೀನಿ ಅಂದ್ರೆ, ಈಗ ಟ್ರಸ್ಟ್ ವಿಚಾರ ಹೇಳಿರು, ಎರಡನೇ ಸಬ್ಜೆಕ್ಟ್ ಟ್ರಸ್ಟ್ ವಿಚಾರದಲ್ಲಿ ನಾವೇ ಅದನ್ನ ಸ್ಟಾರ್ಟಿಂಗ್ ಆಪೋಸ್ ಮಾಡಿದ್ವಿ. ಏನ್ರಪ್ಪ ಇವರು ಟ್ರಸ್ಟ್ ನ ವಿರೋಧ ಮಾಡಿದವರು ಇವತ್ತ ಟ್ರಸ್ಟ್ ನ ಹೊಗಳ್ತಿದಾರೆ ಅನ್ನೋದು, ಅದ್ರ ಹಿನ್ನೆಲೆ ನಮಗೆ ಗೊತ್ತಾಗ್ಲಿಲ್ಲ. ಹಿನ್ನೆಲೆ ಏನ್ ಗೊತ್ತಾಗ್ಲಿಲ್ಲ ಅಂದ್ರೆ ಯಾರೋ ಒಬ್ರು ಖಾಸಗಿ ಮಾಡ್ಕೊಂಡವ್ರೆ, ಖಾಸಗಿ ಒಳಗಡೆ ಅದನ್ನ ನಾನು ನನ್ನ ಹ್ಯಾಂಡಲ್ಲಿ ಹೋಗ್ತಾ ಇದ್ದೆ, ಅದು ಮುಂದೆ ನಮ್ಮ ಸಮಾಜಕ್ಕೆ ಅದು ಏನೇ ಉಪಯೋಗ ಇಲ್ಲ ಅಂತ ನಾವ್ ಅನ್ಕೊಂಡಿದೀವಿ. ಅದ್ರೊಳಗಡೆ ಆಗು ಹೋಗೋಳಗಡೆ ಎಲ್ಲ ನೋಡ್ಬೇಕಾದ್ರೆ, ಬೈಲ ನೋಡ್ಬೇಕಾದ್ರೆ ಅದು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಅಂದ್ರೆ ಅದು ಪಬ್ಲಿಕ್ ಆಗಿ ಸಾರ್ವಜನಿಕವಾಗಿ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಸಮಾಜದೊಳಗಡೆ ನಾನು ಡೈರೆಕ್ಟರ್ ಆದ್ರೆ ನಾಳೆ ಅದ್ರೊಳಗಡೆ ಕೇಳೋ ಹಕ್ಕು ನನಗೂ ಇದೆ. ನಾಳೆ ನಾನು ಒಬ್ಬ ಸದಸ್ಯ ಆಗಿ ನಾಳೆ ನಾನು ಏನಿಗೆ.
ಹಾಗೆ ಬಂದಿರತಕ್ಕಂತ ಎಲ್ಲ ನನ್ನ ಸಮುದಾಯದ ಬಂಧುಗಳೇ, ಇವತ್ತೇನು ಭೀಮ ಕೋರೆಗಾಂವ್ ವಿಜಯೋತ್ಸವ ಒಂದು ಸ್ವಾಭಿಮಾನಕ್ಕೆ ನಡೆದಂತ ಯುದ್ಧ. ಈ ಒಂದು ಸ್ವಾಭಿಮಾನವನ್ನ ಈ ಟ್ರಸ್ಟ್ ಬಹಳ ಅರ್ಥಗರ್ಭಿತವಾಗಿ ಸುಮಾರು 2018ನೇ ಇಸ್ವಿಲಿ ಸ್ಟಾರ್ಟ್ ಆಗಿ ಇವತ್ತು 2025-26ನೇ ಸಾಲಿಗೆ ಬಂದು ನಿಂತಿದೆ. ಬಂಧುಗಳೇ, ನಾನು ತಮ್ಮೊಳಗೆ ಏನ್ ಮನವಿ ಮಾಡೋದಂದ್ರೆ, ಈ ಒಂದು ಸ್ವಾಭಿಮಾನದ ಚಳುವಳಿ ಯಾವುದೇ ಒಂದು ರಾಜಕೀಯ ಮತ್ತೊಂದಕ್ಕೆ ಬಲಿಯಾಗದೆ ಒಂದು ಸ್ವಾಭಿಮಾನದ ಬದುಕನ್ನ ಈ ಒಂದು ಸಮುದಾಯಕ್ಕೆ ಕಲಿಸ್ಕೊಡ್ಬೇಕು. ಹಾಗೇನೆ ಒಂದು ಮನುವಾದ ಏನಾದ್ರೂ ಹೆದರ್ಬೇಕು ಅಂದ್ರೆ ನಮ್ಮೊಳಗಿರುವಂತ ಭೀಮವಾದ ಸರಿಯಾಗಿ ನಡೆದ್ರೆ ಮಾತ್ರ ಅದು ಕೆಲ್ಸಕ್ಕೆ ಬರುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹಾಗೇನೆ ಹೆದರೋದು ಒಂದು ಇಷ್ಟೇ, ಮನುವಾದಗಳಿಗೆ ಯಾವ್ದಕ್ಕೆ ಹೆದರ್ತಾರ ಅಂದ್ರೆ, ನೀವು ಗುಂಪು ಕಟ್ಕೊಂಡು 10,000 20,000 ಜನ ಸೇರ್ಕೊಂಡು ಭೀಮ ಕೋರೆಗಾಂವ್ ವಿಜಯೋತ್ಸವ ಮಾಡಿದ್ರೆ ಹೆದರ್ತಾರ ಅನ್ನೋದು ಸುಳ್ಳು. ಬಟ್ ದೇವರದನ್ನ ಹೇಳ್ದಂಗೆ ನಾವು ಯಾವಾಗ ಧಾರ್ಮಿಕವಾಗಿ ಒಂದಿಷ್ಟು ಬದಲಾವಣೆ ಆಗ್ತೀವೋ, ರಾಜಕೀಯವಾಗಿ ಬದಲಾವಣೆ ಆಗ್ತೀವೋ, ಅವತ್ತು ಖಂಡಿತವಾಗ್ಲೂ ಇಡೀ ದೇಶದಲ್ಲಿ ಇವತ್ತು ಮನುವಾದಿಗಳು ಬೆಚ್ಚಿ ಬೀಳುವಂತಹ ಸಾಧ್ಯತೆ ಕಣ್ಮುಂದೆ ನಮ್ಮಲ್ಲಿ ನೋಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಉದಾಹರಣೆಗೆ ಹೇಳಿದ್ರು ಜಯವರ್ಧನಣ್ಣ, ಯಾವಾಗ ಇದು ಎಲ್ಲ ಕಡೆ ಹರಡ್.
ಒಂದು ಕಚೇರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಜಯೋತ್ಸವ ಮಾಡಕ್ ಶುರು ಮಾಡ್ದಾಗಿಂದನೂ ಮಾಡ್ತಾ ಯೋಚನೆ ಮಾಡ್ತಾ ಬರ್ತಿದ್ವಿ. ಬಿಟ್ರೆ ಕಚೇರಿ ಮಾಡೋಕ್ಕಾಗಿರ್ಲಿಲ್ಲ. ನಮ್ಮ ಸಮುದಾಯದವರೆಲ್ಲರೂ ಬಂದ್ಬಿಟ್ಟು ಈ ಸತಿ ಒಂದು ಕಚೇರಿ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಟ್ರಸ್ಟಿನ ವತಿಯಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ನಮ್ಮೆಲ್ಲ ಹಿರಿಯ ಸಹ ಇದ್ದಾರೆ, ಮುಖಂಡರುಗಳಿದ್ದಾರೆ, ದಲಿತ ಮುಖಂಡರುಗಳಿದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ನಾನು thanks ಹೇಳ್ತಾ ಈ ಕಾರ್ಯಕ್ರಮ ಬಂದಿದ್ದೆ. ಬರೀ ನಮ್ದು 1ನೇ ತಾರೀಕು ಕಾರ್ಯಕ್ರಮ ಮಾತ್ರ ಅಲ್ಲ, ನಮ್ಮ ಟ್ರಸ್ಟ್ ವತಿಯಿಂದ ನಾವು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲದನ್ನು ರೂಪುಗೊಳಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ನಾವು ಬರೀ ಇದೊಂದು ಕಾರ್ಯಕ್ರಮಕ್ಕೆ ಮಾತ್ರ ನಾವು ಸೀಮಿತವಾಗಿಲ್ಲ, ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ಸಾಮಾಜಿಕವಾಗಿ ಕಳಕಳಿ ಇರುವಂಥ ಕಾರ್ಯಕ್ರಮಗಳು ಏನೇನು ಮಾಡ್ಬೋದು ಅವನ್ನೆಲ್ಲವನ್ನೂ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಿದ್ವಿ. ಈ ವರ್ಷನೂ ಸಹ ನನ್ನ ಅಧ್ಯಕ್ಷತೆಯಲ್ಲಿ ಕೆಲವೊಂದು ಕಾರ್ಯಕ್ರಮ ಮಾಡಿದ್ದೀವಿ, ಕೆಲವೊಂದು ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ. ಮುಂದೆ ಮಾಡುವಂಥ ಕಾರ್ಯಕ್ರಮಗಳಿಗೆ ಎಲ್ಲರೂ ತಾವೆಲ್ಲರೂ ಆ ಸಹಕಾರಗಳು ಕೊಡಿ. ಆಮೇಲೆ ನಮ್ಮ ಟ್ರಸ್ಟಿಗೆ ಧನ ಸಹಾಯಗಳನ್ನ ಬೇಕಾಗುತ್ತೆ, ನಮ್ಗೆ ಧನ ಸಹಾಯ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನಮ್ಮ ಮುಖಂಡರುಗಳ ಸಹಾಯ ಮಾಡಿ. ಅದೇ ರೀತಿ
ಅದನ್ನ ಏನೇನಾಗಿದೆ ಟ್ರಸ್ಟ್ ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಮಾಡಿರೋದು.
ನಾವು ಈ ಸತಿ ನಾವು ವಾಸವಿ ಶಾಲಾ ಇದು ಶಾಪ್ಸಿದವ್ರ ಶಾಲೆಗೆ ಒಂದು ಟ್ರ್ಯಾಕ್ ಸೂಟ್ ಅಂತೇಳಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಾತಾಡಿದ್ರು. ಹಾಗಾಗಿ ಆ ಟ್ರ್ಯಾಕ್ ಸೂಟ್ ಅವ್ರು ಸಹ ಕೊಟ್ಟಿದ್ದೀವಿ.
40 ಮಕ್ಕಳು.
40 ಮಕ್ಕಳುಗಳಿಗೆ ಟ್ರ್ಯಾಕ್ ಸೂಟ್ ಕೊಟ್ಟಿದ್ದೀವಿ. ಹಾಗಾಗಿ ಬೇರೆ ಬೇರೆ ಚಟುವಟಿಕೆಗಳನ್ನು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ವಿ. ಮುಂದಕ್ಕೂ ಸಹ ನಾವು ಬೇರೆ ಬೇರೆ ಚಟುವಟಿಕೆಗಳು ಮಾಡಬೇಕು ಅಂತೇಳಿ ಯೋಜನೆಗಳು ಹಾಕಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ದೆಲ್ಲರದು ಸಲಹೆ ಸಹಕಾರಗಳು ಕೊಡಬೇಕು. ಅದೇ ರೀತಿ ನಮ್ಮ ಟ್ರಸ್ಟಿಂದ ಎಲ್ಲರೂ ಸಹ ಸದಸ್ಯರಾಗಿ ಮುಂದಿನ ದಿನಗಳಲ್ಲಿ ಟ್ರಸ್ಟ್ನ
ಹೇಳಿ, ಎಲ್ಲರೂ ಸದಸ್ಯರು ಕೇಳಿ.
ಎಲ್ಲರೂ ಸಹ ಸದಸ್ಯರಾಗ್ಬಿಟ್ಟು ಟ್ರಸ್ಟ್ ಒಳಗಡೆ ಇದು ಮಾಡಿ ಏನಾದರೂ ಕೆಲವೊಂದು ವ್ಯತ್ಯಾಸಗಳಾಗಿದ್ರೆ ಅದಕ್ಕೆಲ್ಲರೂ ನೀವು ಸಲಹೆ ಸೂಚನೆಗಳು ಕೊಡಿ. ಆ ರೀತಿ ಮಾಡಬೇಡಿ, ಈ ರೀತಿ ಮಾಡ್ಕೊ ಹೋಗಿ. ಟ್ರಸ್ಟು ನಮ್ಮ ಸಮುದಾಯದ್ದು, ನಿಮ್ಮದೊಬ್ಬ ನೀವು ಬರೀ ಟ್ರಸ್ಟ್ನವ್ರು ಇವ್ರು ಮಾತ್ರ ಅಲ್ಲ, ಡೈರೆಕ್ಟರ್ಗಳು ಮಾತ್ರ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಸಹಕಾರ ಕೊಡಿ. ನಿಮ್ಮ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋಣ. ಎಲ್ಲರೂ ನೀವು ಬಂದು ನಾವು ನಮ್ಮ ಕಚೇರಿಯನ್ನು ಉದ್ಘಾಟನೆ ಮಾಡಿಕೊಟ್ಟು ಎಲ್ಲರೂ ನಮಗೆ ಸಹಕಾರ ಕೊಟ್ಟಕ್ಕೆ ತಮ್ಮೆಲ್ಲರಿಗೂ ಒಂದು ಸ್ಥಾನ ನನ್ನ ಎರಡು ಮಾತು ಮುಗಿಸ್ತೀನಿ.
ಆತ್ಮೀಯ ಸಕಲೇಶಪುರದ ನಾಗರಿಕ ಬಂಧುಗಳಲ್ಲಿ ವಿನಂತಿ, ಇದೇ ಮುಂದಿನ ತಿಂಗಳು ಜನವರಿ 1ನೇ ತಾರೀಕೇನು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಕಲೇಶಪುರದಲ್ಲಿ ಆಚರಣೆ ಮಾಡಲಿಕ್ಕೆ ಹೊರಟಿರುವಂಥ ಈ ಬಹುಜನರ ಒಂದು ವಿಶೇಷ ಕಾರ್ಯಕ್ರಮ ಇರೋದ್ರಿಂದ ಆ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಸುಗತಪಾಲ ಭಂತೇಜಿಯನ್ನವರು ಕೊಳ್ಳೇಗಾಲದಿಂದ ಬರ್ತಾ ಇದ್ದಾರೆ. ವಿಶೇಷ ಏನಪ್ಪ ಅಂದರೆ, ಪ್ರತಿ ವರ್ಷವೂ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಕಲೇಶಪುರದಲ್ಲಿ ಅದ್ದೂರಿಯಿಂದ ನಡೆದಿದೆ, ಅದು ತಾವೆಲ್ಲರೂ ನೋಡಿದ್ದೀರಾ. ಆದರೆ ಈ ಸತಿ ಈ ಬಾರಿ ತುಂಬ ವಿಶೇಷತೆಯಿಂದ ಮಾಡಬೇಕಂತ ಈ ಭೀಮಾ ಕೋರೆಗಾಂವ್ ಸಮಿತಿ ಎಲ್ಲ ಸದಸ್ಯರುಗಳು ಒಂದು ತೀರ್ಮಾನ ತಗೊಂಡಿದ್ದಾರೆ. ವಿಶೇಷ ಏನಪ್ಪ ಅಂದರೆ, ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಿನ ಜನವರಿ 1 ಏನು ತಾರೀಕು ಇದೆ, ಅವತ್ತು ವಿಶೇಷವಾಗಿ ಇಲ್ಲಿರುವಂಥ ಸಕಲೇಶಪುರದ ಜನತೆಯಲ್ಲಿ ವಿನಂತಿ ಮಾಡ್ಕೊಳ್ತಿದ್ದಾರೆ. ಏನಪ್ಪ ಅಂದರೆ, ದೀಕ್ಷಾ ಕಾರ್ಯಕ್ರಮನ ಮಾಡಬೇಕು ಅಂತ. ಕೊನೆ ಪಕ್ಷ ಒಂದು 50ರಿಂದ 60 ಕುಟುಂಬಗಳು ದೀಕ್ಷಾ ಕಾರ್ಯಕ್ರಮನ ಆಯೋಜನೆ ಮಾಡ್ಬೇಕಂತ ಈ ಸಮಿತಿ ಒಳ್ಳೆ ಮಹತ್ವದ ಆಲೋಚನೆ ಮಾಡಿದೆ. ಯಾಕಪ್ಪ ಅಂದರೆ ಈ ಕಾರ್ಯಕ್ರಮ ಸುಮ್ಮನೆ ಅದ್ದೂರಿಯಾಗಿ ಪ್ರತಿ ವರ್ಷವೂ ಮಾಡ್ತಾ ಇದೀವಿ, ಅದು ಬೇರೆ ಥರ ಆಗಬಾರ್ದು, ಸಮಾಜಕ್ಕೊಂದು ಮೆಸೇಜ್ ಹೋಗ್ಬೇಕು, ಈ ಸಮಾಜ ಒಂದು ಧಾರ್ಮಿಕವಾಗಿ ಈ ಧಾರ್ಮಿಕ ಬದಲಾವಣೆಯನ್ನು ಕಾಣಬೇಕು ಅನ್ನೋ ಉದ್ದೇಶದಿಂದ ಸಮಿತಿ ಆಯೋಜನೆ ಮಾಡಿದೆ. ಇದಕ್ಕೆ ಪೂಜ್ಯ ಬಂತೇಜಿ ಸುಗತಪಾಲ ಬಂತೇಜಿ ಅವರು ಬರ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಎಷ್ಟು ಜನ ಈ ತಾಲೂಕಿನಲ್ಲಿ, ಇಲ್ಲಿ ಸೀಮಿತ ಇಲ್ಲ, ದೀಕ್ಷೆಗೆ ಸೀಮಿತ ಇಲ್ಲ. ಈ ತಾಲೂಕಿನ ದಲಿತರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ತಮಗೆ ಯಾರಿಗ ಇಚ್ಛಾಶಕ್ತಿ ಇದೆ ಅವರೆಲ್ಲರೂ ಸಹ ನಮ್ಮಲ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಇದೆ, ಯಾರು ಕೆಲವ್ರನ್ನ ನೇಮಕ ಮಾಡಿದ್ದಾರೆ, ದೀಕ್ಷೆ ತಗೊಳ್ಳೋರು ಯಾರು ಕೊಡೋ ತಗೊಳ್ಳೋರಿದ್ರೆ ಒಂದು ಪಟ್ಟಿ ಕೊಡುವಂಥ ಒಂದು ಸಮಿತಿ ಮಾಡಿದ್ದಾರೆ. ಅವರಿಗೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅವ್ರ ಜೊತೆ ನೀವೆಲ್ಲರೂ ತಗೊಳ್ಳುವಂಥ ಆಸಕ್ತಿ ಇರುವಂಥವ್ರು ಎಲ್ಲರೂ ಸಹ ಆ ಫೋನ್ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿ ವಿಜೃಂಭಣೆಯಿಂದ ಇದು ಒಂದು ದೀಕ್ಷಾ ಕಾರ್ಯಕ್ರಮ ಮಾಡಬೇಕು. ಮತ್ತು ಜೊತೆಗೆ ನಾವು ದೀಕ್ಷೆ ತಗೊಳ್ಳುವಂಥವ್ರು ವೈಟ್ ಆ್ಯಂಡ್ ವೈಟಲ್ಲಿ ಇರಬೇಕು. ಯಾಕಪ್ಪ ಅಂದರೆ ಒಂದು ಧಾರ್ಮಿಕ ಬಾಬಾ ಸಾಹೇಬರು ದೀಕ್ಷೆ ತಗೊಂಡಂಥ ಸಂದರ್ಭದಲ್ಲಿ ಅಕ್ಟೋಬರಲ್ಲಿ ಅವರು ಇಡೀ ನಾಗ್ಪುರನೇ ವೈಟ್ ಆಗಿತ್ತು, ಅಂದರೆ ಬಿಳಿ ವಸ್ತ್ರಗಳಿಂದ ದೀಕ್ಷಾ ಕಾರ್ಯಕ್ರಮ ತಗೊಂಡಿದ್ರು. ಹಾಗಾಗಿ ನಾವು ಬೌದ್ಧರು ಹೆಚ್ಚಾಗಿ ಅದನ್ನ ಅನುಕರಣೆ ಮಾಡಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಆ ಥರ ಒಂದು ಡ್ರೆಸ್ ಕೋಡಲ್ಲಿ ಬಂದು ಈ ಸಕಲೇಶಪುರದಲ್ಲಿ ಒಂದು ವಿಶೇಷತನ ಉಳಿಸ್ಬೇಕು, ಎತ್ತಿಡಬೇಕು ಅನ್ನೋದ್ರಲ್ಲಿ ಈ ಸಕಲೇಶಪುರದ ದಲಿತ ಬಾಂಧವರಲ್ಲಿ ನಾನು ಹೆಚ್ಚು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಯಾರ್ಯಾರಿಗೂ ಅನುಮಾನ ಇತ್ತು ಅಂದರೆ ಇಲ್ಲಿ ಕಮಿಟಿ ಇದೆ, ಇಲ್ಲೊಂದು ಆಫೀಸ್ ಇದೆ ಸಕಲೇಶಪುರದಲ್ಲಿ, ಬದ್ರಿ ಹೋಟ್ಲ್ ಪಕ್ಕದ ಬಿಲ್ಡಿಂಗ್ನಲ್ಲಿದೆ, ಮಸೀದಿ ಬಿಲ್ಡಿಂಗ್ನಲ್ಲಿದೆ. ತಮಗೆ ಯಾರಿಗಾರು ಅನುಮಾನ ಮತ್ತೇನಾದ್ರು ಚರ್ಚೆ ಮಾಡ್ಬೇಕನ್ನೋದು ಏನಾರು ಇತ್ತು ಅಂದರೆ ಇಲ್ಲಿ ಆಫೀಸ್ ಇದೆ, ಇಲ್ಲಿ ಬಂದು ಕೂತು ಚರ್ಚೆ ಮಾಡಿ ತಮ್ಮ ಮನವಿ ತಮ್ಮ ಸಲಹೆಗಳನ್ನ ಕೊಟ್ಟಿದ್ರೆ ಇನ್ನೂ ಅದಕ್ಕೆ ಬೇರೆ ಥರದ ಏನಾರು ರೂಪುರೇಷನ ಕೊಡೋದ್ರಲ್ಲಿ ಏನಾರು ಇತ್ತು ಅಂದರೆ ಅದನ್ನು ನಾವೆಲ್ಲರೂ ಚಾಚು ತಪ್ಪದೆ ಪಾಲಿಸ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಣ. ನಾವು ನೀವೆಲ್ಲರೂ ಸೇರಿ ಯಶಸ್ವಿ ಮಾಡೋಣ. ಹಳ್ಳಿಹಳ್ಳಿಗೆ ಬರ್ತಾರೆ ಭೀಮಾ ಸೈನಿಗಳು, ತಾವು ಎಲ್ಲರಿಗೂ ಅವ್ರಿಗೆ ಅದ್ದೂರಿಯಿಂದ ಸ್ವಾಗತವನ್ನು ಕೊಟ್ಟು ಈ ಕಾರ್ಯಕ್ರಮ ಈ ತಾಲೂಕಲ್ಲಿ ಯಶಸ್ವಿ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಅಣ್ಣ, ಸೌಂಡ್ ಮಾಡಬೇಡಿ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ಸ್ನೇಹಿತರೆ, ಈಗಾಗಲೇ ಜನವರಿ 1ನೇ ತಾರೀಕು 2026ನೇ ಇಸ್ವಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ನಾವು ಆಚರಣೆ ಮಾಡ್ತಿದ್ದೀವಿ. ಈಗಾಗಲೇ ಸುಮಾರು 8 ವರ್ಷಗಳಾಯಿತು ಈಗ ಸಕಲೇಶಪುರದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ನಾವು ಸಕಲೇಶಪುರದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ನಾವು ಜಾತಿರಹಿತವಾಗಿ ಧರ್ಮರಹಿತವಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಸಕಲೇಶಪುರದ ಒಂದು ಸ್ಟೇಟ್ ಬ್ಯಾಂಕ್, ಮೈಸೂರೆಲ್ಲ ಬ್ಯಾಂಕ್, ಆ ಬ್ಯಾಂಕಿನ ಒಂದು ಸರ್ಕಲ್ನಲ್ಲಿ ಆ ಭೀಮ ರಥವನ್ನು ಏನು ಯೋಧರು ನಮಗೆ ಮಡಿದಿದ್ದಾರೆ, ಸುಮಾರು 22 ಜನ. ಆ ಯೋಧರ ರಥವನ್ನು ನಾವು ಅಲ್ಲಿಂದ ಮೆರವಣಿಗೆ ಮುಖಾಂತರ ಸಕಲೇಶಪುರದ ರಾಜಬೀದಿಯಲ್ಲಿ ನಾವು ಸಕಲೇಶಪುರದ ಸೇತುವೆ ಹತ್ರ ಹೋಗಿ ಆ ಸೇತುವೆಯನ್ನು ಮತ್ತೆ ರಿಟರ್ನು ನಾವು ಸಕಲೇಶಪುರದ ಹಳೆ ಬಸ್ ಸ್ಟ್ಯಾಂಡ್ ಇರ್ತಕ್ಕಂಥ ಬಸ್ ಸ್ಟ್ಯಾಂಡಿಗೆ ನಾವು ವಾದ್ಯಗಳೊಂದಿಗೆ ಮತ್ತು ಎಲ್ಲ ಬಂದಂಥ ಗೆಸ್ಟ್ಗಳೊಂದಿಗೆ ನಾವು ಅದನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಈ ಒಂದು ಸಕಲೇಶಪುರದ ಆ ಬಸ್ ಸ್ಟ್ಯಾಂಡಿಗೆ, ಹಳೆ ಬಸ್ ಸ್ಟ್ಯಾಂಡಿಗೆ ಬರ್ತೀವಿ. ಅಲ್ಲಿ ನಮಗೆ ಈಗಾಗಲೇ ಗೆಸ್ಟ್ಗಳು ಬರ್ತಿದ್ದಾರೆ. ನಮಗೆ ಯಾರಪ್ಪ ಅಂದರೆ ಸುಗತ ಪಾಲ್ ಬಂತೇಜಿಯವರು, ಅವರು ಕೂಡ ಮೈಸೂರಿಂದ ಬರ್ತಿದ್ದಾರೆ. ಹಾಗೆ ಶ್ರೀಧರ್ ಮುರಳಿ ಅವರು ಭಾಷಣಕಾರರಾಗಿ ಸಕಲೇಶಪುರಕ್ಕೆ ಆಗಮಿಸ್ತಿದ್ದಾರೆ. ಹಾಗೆ ನಿವೃತ್ತ DCP Siddaraju HD ಕೋಟೆಯಿಂದ ಅವರು DSI ರಾಜ್ಯಾಧ್ಯಕ್ಷರು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಡಾಕ್ಟರ್ ಅನುಪಮ ಕಾರವಾರದಿಂದ ಬರ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ನಡೀಬೇಕು ಅಂದರೆ ತಾವೆಲ್ಲರೂ ಕೂಡ ಎಲ್ಲ ಸಂಘ ಸಂಸ್ಥೆಯ ಮುಖಂಡರು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕೆಂದರೆ ಈ ಕಾರ್ಯಕ್ರಮದಲ್ಲಿ ಅನೇಕ ಡೊಳ್ಳು ಕುಣಿತಗಳು, ಮೆರವಣಿಗೆಗಳು ಮತ್ತು ಇನ್ನೂ ಬೇರೆ ಬೇರೆ ರೀತಿಯ ಕಲ್ಚರಲ್ ಪ್ರೋಗ್ರಾಮ್ಸ್ಗಳು ಕೂಡ ಇರ್ತವೆ. ಇದರ ಜೊತೆಗೆ ಕಲಾ ತಂಡದ ಹಾಡುಗಳು ಕೂಡ ಇರ್ತವೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪ್ರತಿ ವರ್ಷದಂತೆ ಎಲ್ಲರೂ ಕೂಡ ಭಾಗಿಯಾಗಿ ಕಾರ್ಯಕ್ರಮವನ್ನು ಬಹಳ ಶಿಸ್ತುಬದ್ಧವಾಗಿ ನಡೆಸ್ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಜೈ ಭೀಮ್.